ಈ ಲೋಟದಲ್ಲಿ ಒಂದು ಲೋಟ ಅಕ್ಕಿಯನ್ನು ತಗೊಳ್ತಾ ಇದ್ದೀನಿ ಒಂದು ಗಂಜಿಯನ್ನು ಮಾಡಲಿಕ್ಕೆ. ಇದನ್ನು ಚೆನ್ನಾಗಿ ತೊಳೆದು ಈ ಲೋಟದ 4 ಪಟ್ಟು ನೀರನ್ನು ನಾನು ಇದರೊಳಗಡೆಗೆ ಹಾಕ್ತೀನಿ. ಹಾಗೆ ಬೇಯಲಿಕ್ಕೆ ಇಡೋಣ. ಅಕ್ಕಿಯನ್ನು ತೊಳೆದಿಟ್ಕೊಂಡಿದ್ದೀವಿ. ಈಗ ಇದಕ್ಕೆ ನಾವು ಸುಮಾರು 4 ಪಟ್ಟು ನೀರನ್ನು, ಅನ್ನ ಮಾಡುವಾಗ 2 ಪಟ್ಟು ನೀರನ್ನು ಹಾಕ್ತೀವಿ, ಇಲ್ಲಿ 4 ಪಟ್ಟು ನೀರನ್ನು ಹಾಕಿ ನೇರವಾಗಿ ಬೇಯಿಸ್ಕೊಳ್ಳೋಣ. ಇದನ್ನು ಗಂಜಿ ಆಗಬೇಕು, ಅಷ್ಟು ಚೆನ್ನಾಗಿ ಬೇಯಬೇಕು. ಕುಕ್ಕರ್ನಲ್ಲಿ ನೇರ ಮಾಡ್ತೀವಿ ಅಂತಾದರೆ ಸ್ವಲ್ಪ ನೀರನ್ನು ಕಡಿಮೆ ಹಾಕಿ ಆಮೇಲೆ ಬಿಸಿನೀರನ್ನು ಹಾಕಿ ನಾವು ಅದನ್ನು ಮಿಕ್ಸ್ ಮಾಡಬೇಕು. ಜಾಸ್ತಿ ನೀರು ಮೊದಲೇ ಇಟ್ಕೊಂಡ್ರೆ ಹಾಗೆ ಆ ಒಂದು ಕೆಲಸ ಇರೋದಿಲ್ಲ. ಈ ಬೇಯ್ತಾ ಇರುವಂತಹ ಗಂಜಿಗೆ ನಾನು ಅರಿಶಿಣದ ಎಲೆಯನ್ನು ಸೇರಿಸ್ತಾ ಇದ್ದೀನಿ. ತೊಳೆದು ಅದನ್ನು ಇದರಲ್ಲಿ ಹಾಕಿದ್ದೀನಿ. ಅದನ್ನು ಕಟ್ ಮಾಡಿ ಹಾಕಿಲ್ಲ, ಯಾಕಂದರೆ ನಾನು ಕೊನೆಯಲ್ಲಿ ಅದನ್ನು ತೆಗಿತೀನಿ. ನನಗೆ ಇದರ ಎಲೆಯ ಸ್ವಾದ ಈ ಗಂಜಿಯಲ್ಲಿ ಸೇರಿಕೊಳ್ಳಬೇಕು ಅಂತ, ಹಾಗಾಗಿ ಅದರಲ್ಲಿ ಹಾಕಿದ್ದೀನಿ. ಒಂದೇ ಒಂದು ಮೆಣಸನ್ನು ಮುರಿದು ಹಾಕ್ಕೊಂಡಿದ್ದೀನಿ. ಒಂದು 3-4 ಸ್ಪೂನಷ್ಟು ತೆಂಗಿನ ತುರಿಯನ್ನು ಸೇರಿಸ್ಕೊಂಡು ಒಂದು ಚೂರು ನೀರನ್ನು ಹಾಕ್ಕೊಂಡು ರುಬ್ಕೊಳ್ಳೋಣ. ಮೆಣಸಿನ್ಕಾಯಿ ಹಾಕ್ಕೊಳ್ಳೋದು ನಮಗೆ ಆಪ್ಷನ್ನು, ನಾವು ಬೇಕಾದರೆ ಹಾಕ್ಕೋಬೋದು. ಸ್ವಲ್ಪ ಖಾರ ಇರಲಿ ಅಂತ ನಾನು ಒಂದು ಮೆಣಸನ್ನು ಹಾಕಿದ್ದೀನಿ. ಇದು ರುಬ್ಕೊಂಡ್ಬಿಟ್ಟು ನಾವು ಗಂಜಿಗೆ ಸೇರಿಸ್ಕೊಳ್ಳೋಣ. ಇದು ನೋಡಿ, ನೈಸಾಗಿ ರುಬ್ಕೊಂಡಿದ್ದೀವಿ. ಇದನ್ನು ಗಂಜಿಗೆ ಸೇರಿಸ್ಕೊಳ್ಳೋಣ. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಳೋಣ. ನಮಗೆ ಈ ಸಂದರ್ಭದಲ್ಲಿ ಇನ್ನೊಂಚೂರು ಬೇಕು ಅಂದರೆ ಸ್ವಲ್ಪ ಬಿಸಿನೀರನ್ನು ಸೇರಿಸ್ಕೊಳ್ಳೋಣ. ಒಂದು ಲೋಟ ನೀರು ಬೇಕಾಗ್ಬೋದು, ಒಂದು ಲೋಟದಷ್ಟು ನೀರನ್ನು ಹಾಕ್ತೀನಿ. ಈ ಎಲೆಯನ್ನು ಚೆನ್ನಾಗಿ ಕುದ್ದ ಮೇಲೆ ತೆಗೆದುಬಿಡೋಣ. ಗಂಜಿ ಈಗ ಬೆಂದಿದೆ. ಈಗ ಹದವಾಗಿ ಬೆಂದಿದೆ. ನಾವು ಇದನ್ನು ತುಪ್ಪ ಹಾಕ್ಕೊಂಡು ತಿನ್ಬೋದು. ಹಾಗೆ ನಿಮ್ಮ ಮನೆಯಲ್ಲಿ ಬೆಣ್ಣೆ ಇದ್ದರೆ ಒಲೆಯನ್ನು ಆಫ್ ಮಾಡಿ ಬೆಣ್ಣೆಯನ್ನು ಇದ್ರ ಮೇಲೆ ಹಾಕಿ ಮುಚ್ಚಿಬಿಡಿ. ಅದು ಈ ಬಿಸಿಗೆ ಆ ಬೆಣ್ಣೆ ಕರ್ಕೊಳ್ಬೇಕು. ಹಾಗೆ ನಾವು ಗಂಜಿಯನ್ನು ಹಾಕ್ಕೊಂಡು ಆಮೇಲೆ ಊಟ ಮಾಡಿದ್ರೆ ಬಹಳ ರುಚಿಯಾಗಿರುತ್ತೆ. ಇಲ್ಲ ಊಟ ಮಾಡುವಾಗ ಒಂದು ಚೂರು ತುಪ್ಪವನ್ನು ಹಾಕ್ಕೊಂಡು ಉಪ್ಪಿನಕಾಯಿ ಅಥವಾ ಏನಾರು ನೆಂಚ್ಕೊಂಡು ಊಟ ಮಾಡಿ, ಅದು ಕೂಡ ರುಚಿಕರವಾಗಿರುತ್ತೆ. ಎಂಜಾಯ್ ಮಾಡಿ ಕಾಯಿ ಗಂಜಿನ. ಅರಶಿನದೆಲೆ ಪರಿಮಳ ಆದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಅರಶಿನದೆಲೆ.